ನಮಸ್ಕಾರ ವೀಕ್ಷಕರೇ, ಇವತ್ತು ಡಿಟಾಕ್ಸಿಫಿಕೇಶನ್, ಪ್ರಾಚೀನ ಆಯುರ್ವೇದ ಮತ್ತು ಡಿಟಾಕ್ಸ್ ಡಿಟಾಕ್ಸಿಫಿಕೇಶನ್ ಇದ್ರ ಬಗ್ಗೆ ಮಾತಾಡೋಣ ಅಂತ. ಇಲ್ಲಿ ಆಯುರ್ವೇದವು ದೇಹ, ಮನ ಮತ್ತು ಆತ್ಮದ ಸಾಮರಸ್ಯವನ್ನು ಪ್ರಾಮುಖ ಪ್ರಮುಖವಾಗಿ ನೋಡುತ್ತೆ. ಆಮ ಅಂದರೆ ವಿಷಕಾರಿ ಅಂಶಗಳು ಶರೀರದಲ್ಲಿ ಸಂಗ್ರಹವಾದಾಗ ರೋಗಗಳು ಹುಟ್ಟುತ್ತವೆ. ನೈಸರ್ಗಿಕ ಡಿಟಾಕ್ಸ್ ವಿಧಾನಗಳು ಈ ಆಮವನ್ನು ನಿರ್ಮೂಲನೆ ಮಾಡಿ ಜಠರಾಗ್ನಿ ಅಂದರೆ ಜೀರ್ಣಶಕ್ತಿ ಮತ್ತು ದೋಷಗಳಾದ ವಾತ, ಪಿತ್ತ, ಕಫ ಇವುಗಳನ್ನು ಸಮತೋಲನವನ್ನು ಪುನಃಸ್ಥಾಪಿಸುತ್ತೆ. ಇದರಲ್ಲಿ ಉಪವಾಸ ಅಂದರೆ ಲಂಘನ ಅತ್ಯಂತ ಪ್ರಭಾವಶಾಲಿ ಪದ್ಧತಿ ಅಂತಲೇ ಹೇಳ್ಬೋದು. ಅದರಿಂದ ಇಲ್ಲಿ ಆಯುರ್ವೇದದಲ್ಲಿ ಉಪವಾಸ ವೈಜ್ಞಾನಿಕತೆ ಏನಿದೆ ಅಂತ ನೋಡೋಣ. ಉದ್ದೇಶ ಏನಪ್ಪ ಅಂದರೆ ಆಮ ನಿರ್ಮೂಲನೆ, ಜಠರಾಗ್ನಿ ಚಟುವಟಿಕೆ ಹೆಚ್ಚಿಸುವುದು, ದೋಷಗಳನ್ನು ಶುದ್ಧೀಕರಿಸುವುದು. ಪ್ರಕಾರಗಳೇನಪ್ಪ ಅಂದರೆ ಹೇಗೆ ಅಂದರೆ ನಿರ್ಜಲ ಉಪವಾಸ ಅಂದರೆ ಕೆಲವು ಗಂಟೆಗಳಿಂದ ಒಂದು ದಿನ ಪಿತ್ತ ಪ್ರಕೃತಿಯವರಿಗೆ ಸೂಕ್ತ ಅಲ್ಲ ಅಂತಲೇ ಹೇಳ್ಬೋದು ಇದು. ಆಮೇಲೆ ಈ ಫಲಹಾರ ಉಪವಾಸ ಅಂತ ಬರೀ ಉಪ್ಪು, ಹಣ್ಣುಗಳು, ಸಬ್ಬಕ್ಕಿ, ಆಮೇಲೆ ಹಾಲು ಇಂಥದ್ದನ್ನು ತಿನ್ಕೊಂಡಿದ್ಬಿಡೋದು. ಏಕಾಸನ, ದಿನದಲ್ಲಿ ಒಂದು ಸಾರಿ ಮಾತ್ರ ಊಟ ಮಾಡ್ತಕ್ಕಂಥದ್ದು. ಕಫ ಪ್ರಕೃತಿಗೆ ಇದು ತುಂಬ ಸೂಕ್ತ. ಆದ್ದರಿಂದ ಈ ಕಫ ಪ್ರಕೃತಿಯವರು ದಿನದಲ್ಲಿ ಒಂದ್ಸಲಿ ಮಾತ್ರ ಊಟ ಮಾಡಿಬಿಟ್ಟು ಆರಾಮಾಗಿದ್ಬಿಟ್ರೆ ಅವ್ರಿಗೆ ಈ ದೋಷ ಎಲ್ಲ ಕಡಿಮೆ ಆಗಿ ಒಂದು ಸರಿ ಹೋಗ್ತಾ ಬಂದ್ಬಿಡುತ್ತೆ. ಈ ಚಾತುರ್ಮಾಸ್ಯ ಉಪವಾಸ ಋತುಮಾನಕ್ಕೆ ಅನುಗುಣವಾಗಿ ಊಟ ಮಾಡ್ತಕ್ಕಂಥದ್ದು. ಆಮೇಲಿಂದ ಈ ದೋಷಾನುಗುಣ ಉಪವಾಸ ಏನಪ್ಪ ಅಂದರೆ ವಾತ ಪ್ರಕೃತಿಯವರು ಹೆಚ್ಚು ಕಠಿಣ ಉಪವಾಸ ತಪ್ಪಿಸಿ ಬಿಸಿನೀರು, ಸೂಪು, ಆಮೇಲೆ ಈ ತುಪ್ಪ ಸೇವನೆ ಇತ್ಯಾದಿ ಮಾಡಿದ್ರೆ ವಾತ ಕಡಿಮೆ ಆಗುತ್ತೆ. ಆಮೇಲೆ ಈ ಪಿತ್ತ ಪ್ರಕೃತಿಯವರಿಗೆ ಈ ಸೌಮ್ಯ ಉಪವಾಸ ಏನು, ಹಣ್ಣು ರಸ, ನಿಂಬೆ ಈ ಥರದ್ದು ಸೇವನೆ ಮಾಡೋದನ್ನ ಒಳ್ಳೆಯದಾಗುತ್ತೆ. ಕಫ ಪ್ರಕೃತಿಯವರಿಗೆ ಕಠಿಣ ಉಪವಾಸ, ಒಣ ಉಪವಾಸ ಮಾಡ್ತಕ್ಕಂಥದ್ದೇ ಶ್ರೇಷ್ಠ ಅಂತ. ಏನು ತಗೊಳ್ಳೋದಿಲ್ಲ, ಆರಾಮಾಗಿ ಇದ್ದರೆ ಅದೇ ಸರಿ ಹೋಗ್ಬಿಡುತ್ತೆ. ಈ ಉಪವಾಸದ ಸರಿಯಾದ ಕ್ರಮ ಏನಪ್ಪ ಅಂದರೆ, ಪೂರ್ವ ತಯಾರಿ ಏನಪ್ಪ ಅಂದರೆ ಎರಡು ಮೂರು ದಿನಗಳ ಕಾಲ ಕಾಳು, ಹಣ್ಣು ಇಂಥ ಆಹಾರಗಳನ್ನು ಸೇವಿಸಬೇಕು. ಉಪವಾಸದ ದಿನ ಸಾಕಷ್ಟು ನೀರು, ಹರ್ಬಲ್ ಟೀ ಅಂದರೆ ಈ ಅದರ ಅಂದರೆ ಶುಂಠಿ, ತುಳಸಿ ಇವುಗಳ ಟೀಯನ್ನು ಸೇವನೆ ಮಾಡ್ತಕ್ಕಂಥದ್ದು. ಅದಾದ ಮೇಲೆ ಉಪವಾಸೋತ್ತರ ಅದಾದ ನಂತರ ಸರಳವಾಗಿರ್ತಕ್ಕಂಥ ಆಹಾರ ಪುನಃ ಪ್ರಾರಂಭ ಮಾಡಬೇಕು. ಅದರಲ್ಲೂ ಈ ಮುಖ್ಯವಾಗಿ ಹೆಸರುಬೇಳೆ ಕಿಚಡಿಯನ್ನು ಮಾಡಿ ತಿಂತಕ್ಕಂಥದ್ದು ತುಂಬ ಶ್ರೇಯಸ್ಕರ. ಕಿಚಡಿಗೆ ಸಾಮಾನ್ಯ ಉಪವಾಸ ಇದ್ದು ಮಾರನೇ ದಿವಸಕ್ಕೆ ಒಳ್ಳೆ ತುಪ್ಪ ಬೆರೆಸಿ ಹೆಸರುಬೇಳೆ ಹಾಕಿ ಕಿಚಡಿ ಮಾಡಿ ತಿನ್ನೋದ್ರಿಂದ ಜಠರಕ್ಕೆ ಒಳ್ಳೆ ಶಕ್ತಿ ಕೊಡುತ್ತೆ. ಉಪವಾಸದ ಆರೋಗ್ಯ ಲಾಭಗಳೇನಪ್ಪ ಅಂದರೆ, ಶಾರೀರಿಕ ಏನು ಜೀರ್ಣಾಂಗ ಪುನರುಜ್ಜೀವನ, ರಕ್ತಶುದ್ಧಿ, ರೋಗ ಪ್ರತಿರೋಧ ಶಕ್ತಿ ಹೆಚ್ಚುವಿಕೆ ಆಗುತ್ತೆ. ಮಾನಸಿಕ ಏನಪ್ಪ ಅಂದರೆ ಮನಸ್ಸಿನ ಸ್ಪಷ್ಟತೆ ಉಂಟಾಗುತ್ತೆ, ಒತ್ತಡ ಕಡಿಮೆ ಆಗುತ್ತೆ. ಇದೇ ಮುಖ್ಯವಾಗಿ ಬೇಕಾಗಿರೋದಲ್ಲ. ಆಧ್ಯಾತ್ಮಿಕತೆ ಏನಪ್ಪ ಅಂದರೆ ಶರೀರ ಮನಸ್ಸಿನ ಸೂಕ್ಷ್ಮತೆ ಹೆಚ್ಚಿಸಿ ಧ್ಯಾನಕ್ಕೆ ತುಂಬ ಸಹಾಯ ಮಾಡುತ್ತೆ. ಇವು ಪ್ರಯೋಜನಗಳು. ಎಚ್ಚರಿಕೆ ಏನಪ್ಪ ಅಂದರೆ ಈ ಗರ್ಭಿಣಿಯರು, ಬಾಲಕರು, ದುರ್ಬಲರಿಗೆ ಉಪವಾಸ ತಪ್ಪಿಸಬೇಕು. ಅವ್ರು ಚೆನ್ನಾಗಿ ಊಟ ಕೊಡಬೇಕು ಅವರಿಗೆ. ವೈದ್ಯರ ಮಾರ್ಗದರ್ಶನದಲ್ಲಿ ದೀರ್ಘಕಾಲೀನ ಉಪವಾಸ ಮಾಡಬೇಕು. ಆಮೇಲೆ ಆಧುನಿಕ ಜೀವನದಲ್ಲಿ ಸಂಯೋಜನೆ ಏನಪ್ಪ ಅಂದರೆ ಆಯುರ್ವೇದ ಈ ಇಂಟರ್ಮಿಟೆಂಟ್ ಫಾಸ್ಟಿಂಗ್ ಅಂದರೆ ಆಯುರ್ವೇದದ ಉಪವಾಸದೊಂದಿಗೆ ಹೋಲಿಕೆ. ಈ ನೈಸರ್ಗಿಕ ಡಿಟಾಕ್ಸ್ ವಿಧಾಸ್ ವಿಧಾನಗಳು ಏನಪ್ಪ ಅಂದರೆ Panchakarma ಯಾವುದು? ವಮನ, ವಿರೇಚನ, ಬಸ್ತಿ, ನಸ್ಯ, ನಕ್ ರಕ್ತಮೋಕ್ಷಣ ಇತ್ಯಾದಿಗಳನ್ನ ಮಾಡ್ತಕ್ಕಂಥದ್ದು. ಎರಡನೇ ವಿಧಾನ ಏನಪ್ಪ ಅಂದರೆ ಹರ್ಬಲ್ ಚಿಕಿತ್ಸೆ. ಈ ಈರುಳ್ಳಿ ಸೇವಿಸೋದು, ಬೆಳ್ಳುಳ್ಳಿ ಸೇವಿಸೋದು, ತ್ರಿಫಲ ಸೇವಿಸ್ತ ಸೇವಿಸ್ತಕ್ಕಂಥದ್ದು, ಇದನ್ನೆಲ್ಲ ಮಾಡೋದ್ರಿಂದ ಈ ಹರ್ಬಲ್ ಚಿಕಿತ್ಸೆ ಆಯ್ತು. ಯೋಗ ಮತ್ತು ಪ್ರಾಣಾಯಾಮಗಳಿಂದ ಚಿಕಿತ್ಸೆ ಯಾವುದಪ್ಪ ಅಂದರೆ ಈ ಅಗ್ನಿಸಾರ ಯೋಗ, ಕಪಾಲಭಾತಿ ಇದನ್ನು ಮಾಡೋದ್ರಿಂದ ಈ ಆಮ ದೋಷಗಳೆಲ್ಲ ನಿವಾರಣೆಯಾಗಿ ವಾತಪಿತ್ತ ಕಫ ಮೂರು ನಿವಾರಣೆಯಾಗಿ ಆರೋಗ್ಯ ಚೆನ್ನಾಗಾಗುತ್ತೆ. ನಿಮ್ಮ ಆರೋಗ್ಯ ಚೆನ್ನಾಗಿರಬೇಕು ಅಂದರೆ ಮುಖ್ಯವಾಗಿ ಯೋಗ ಮತ್ತು ಪ್ರಾಣಾಯಾಮನ ಪ್ರಾರಂಭಿಸಿ ಅಂತ ಹೇಳ್ಬೋದು. ಚರಕ ಸಂಹಿತೆ ಮತ್ತು ಸುಶ್ರುತ ಸಂಹಿತೆಗಳು ಏನು ಹೇಳುತ್ತೆ ಅಂದರೆ, ಲಂಘನಂ ಪರಮೌಷಧಂ ಅಂತ ಚರಕ ಹೇಳುತ್ತೆ. ಉಪವಾಸವೇ ತುಂಬ ಶ್ರೇಷ್ಠವಾದ ಔಷಧ ಅಂತ. ಆಮೇಲೆ ಈ ಋತುಚರ್ಯೆ, ಋತುಮಾನಕ್ಕೆ ಅನುಗುಣವಾದ ಆಹಾರ ವಿಹಾರ, ಇದರೊಂದಿಗೆ ಉಪವಾಸವನ್ನು ಸಮನ್ವಯಗೊಳಿಸಬೇಕಾಗುತ್ತೆ. ಏನಂದರೆ ಆಯುರ್ವೇದದ ಉಪವಾಸ ಕೇವಲ ಆಹಾರ ತ್ಯಾಗ ಅಲ್ಲ, ಬದಲಿಗೆ ಶರೀರದ ಸ್ವಯಂ ಸರಿಪಡಿಸುವ ಶಕ್ತಿಯನ್ನು ಸಕ್ರಿಯಗೊಳಿಸುವ ವಿಜ್ಞಾನ. ಇದನ್ನು ಸರಿಯಾದ ಜ್ಞಾನ ಮತ್ತು ಸವಿ ಸಂಯಮದೊಂದಿಗೆ ಅನುಸರಣೆ ಮಾಡಿದಾಗ ದೀರ್ಘಕಾಲೀನ ಆರೋಗ್ಯ ಮತ್ತು ಸಂತುಲಿತ ಜೀವನದ ಶೈಲಿ ಇದು ಶೈಲಿ ಇದು ಜೀವನಕ್ಕೆ ಒಂದು ಶೈಲಿ, ಜೀವನ ಶೈಲಿಗೆ ಒಂಥರ ಕೀಲಿಕೈ ಅಂತಲೇ ಹೇಳ್ಬೋದು. ಆದ್ದರಿಂದ ಉಪವಾಸ ಯಾರು ಮಾಡಬೇಕು ಅಂತ ತೀರ್ಮಾನ ಮಾಡಿ ನೀವು ಮಾಡಿದ್ರೆ ನಿಮ್ಮ ಆರೋಗ್ಯ ನಿಮ್ಮ ಕೈಲಿ ಇರುತ್ತೆ. ಯಾವ ಒಂದು ಬಿ ಪಿ ಆಗಲಿ ಅಥವಾ ಶುಗರ್ ಆಗಲಿ, ಥೈರಾಯ್ಡ್ ಆಗಲಿ, ಏನೇ ಆಗಲಿ, ಇವೆಲ್ಲ ಬರೋದು ಕಡಿಮೆ ಆಗುತ್ತೆ. ಆದ್ದರಿಂದ ಉಪವಾಸ ಅಂತಕ್ಕಂಥದ್ದು ಕೂಡ ಡಿಟಾಕ್ಸಿಫಿಕೇಷನ್ನು, ಯೋಗ ಅಂತಕ್ಕಂಥದ್ದು ಡಿಟಾಕ್ಸಿಫಿಕೇಷನ್ನು, Panchakarma ಅಂತಕ್ಕಂಥದ್ದು ಡಿಟಾಕ್ಸಿಫಿ ಡಿಟಾಕ್ಸಿಫಿಕೇಷನ್ನು. ಇದನ್ನೆಲ್ಲ ಮಾಡಿ ನಿಮ್ಗೆ ಯಾವುದು ಸೂಕ್ತವೋ ಅದನ್ನು ಮಾಡಿಸಿ ಆರೋಗ್ಯವಾಗಿದೆ ಅಂತ ಹೇಳ್ಬಿಟ್ಟು ಹೇಳ್ತೀನಿ. ನಮಸ್ಕಾರ.
ಹಾಗೆ ನಾವು.